ಹೇಳಿ ಸರ್.
ಸರ್, ಅದು ಆಮೇಲೆ.
ನಮಸ್ಕಾರ ನಮಸ್ಕಾರ
ಇಲ್ಲ ಇಲ್ಲ ಹೀಗೆ ಅಂದ್ರೆ.
ನಮಸ್ಕಾರ ಬಂಧುಗಳೇ, ಭದ್ರಾವತಿಯ ಸಮಸ್ತ ನಾಗರಿಕರಿಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೆ ತಿರುಮಲ ಫೌಂಡೇಶನ್ ವತಿಯಿಂದ ಒಂದು ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತು ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನ. ಇದರ ಅಂಗವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೆ ತಿರುಮಲ ಫೌಂಡೇಶನ್ ಅವರು ಇವತ್ತು ಬೆಳಗ್ಗೆಯಿಂದ ಭದ್ರಾವತಿಯ ಉತ್ತ ಬಸ್ ನಿಲ್ದಾಣದಿಂದ ಈ ಕಡೆ ಕಡದಕಟ್ಟೆ ಹೋಗೋ ಮಾರ್ಗವಾಗಿ ಇಲ್ಲಿ ಅರಣ್ಯ ಆಫೀಸ್ ಬರುತ್ತೆ. ಆಫೀಸ್ ಮುಂಭಾಗದ ರಸ್ತೆಯಲ್ಲಿ ಇವತ್ತು ಹದಿನಾಲ್ಕು ಸಸಿಗಳನ್ನ ನೆಟ್ಟಿರ್ತೇವೆ. ಆ ಸಸಿಗಳನ್ನು ನೆಟ್ಟು ಅದನ್ನ ಪೋಷಣೆ ಮಾಡಿ ಭದ್ರಾವತಿ ಜನತೆಗೆ ನೆರಳು ಮತ್ತು ಒಳ್ಳೆ ರೀತಿಯ ಆಮ್ಲಜನಕ ಸಿಗುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿರ್ತೇವೆ. ಈ ನಮ್ಮ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಹದಿನಾಲ್ಕು ಹದಿನೈದು ಜನ ಇದ್ ಭಾಗಿಯಾಗಿದ್ದಾರೆ. ಅವರಿಗೆಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಭದ್ರಾವತಿಯ ನಗರದಾದ್ಯಂತ, ಅಂದ್ರೆ ನಗರ ಒಳಗಡೆ ಕೂಡ ಇವತ್ತು ಇಲ್ಲಿ ಮಾಡಿದೀವಿ, ನೆಕ್ಸ್ಟ್ ನಾಳೆ ಆ ಕಡೆ ಉತ್ತದಿಂದ ಬಸ್ ಸ್ಟ್ಯಾಂಡ್ ಅಂಡರ್ ಬ್ರಿಡ್ಜ್ ಕಡೆ, ನಂತರ ಅದೇ ರೀತಿ ಒಳ ಸ್ಟಾಪ್ ತರೀಕೆರೆ ರೋಡ್ ವರೆಗೂ ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅಲ್ಲಿ ರಸ್ತೆಗಳಲ್ಲಿ ನೀವು ನೋಡಿರ್ಬೋದು, ಏನು ಫುಟ್ಪಾತಿ ಬ್ರಿಕ್ಸ್ ಹಾಕಿದ್ದಾರೆ. ಆ ಬ್ರಿಕ್ಸ್ ಅನ್ನು ತೆಗೆದುಬಿಟ್ಟು ಅಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮಾಡ್ತೀವಿ. ಈಗ ಆಲ್ರೆಡಿ ನಾವು ಭದ್ರಾವತಿಯ ನಗರಸಭೆ ಮತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯವರಿಗೂ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿರ್ತೀವಿ. ನಾಳೆ ದಿನ ಅಲ್ಲಿ ಪೈಪ್ ಇದೆ, ಅದು ಇದೆ ಅಂತ ಕತೆ ಬಿಡುವಂಗಿಲ್ಲ. ನಾವು ಸಸ್ಯನ ನೆಟ್ಟೆ ನೆಡ್ತೀವಿ. ನಾವೆಲ್ಲರೂ ಪರಿಸರ ಪ್ರೇಮಿಗಳಿದ್ದೀವಿ. ನಾಳೆಯ ಒಂದು ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಉಳಿಬೇಕಂದ್ರೆ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಉಸಿರಾಡಕ್ಕೆ ಆಕ್ಸಿಜನ್ ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಬಿಸಿಲು ತಾಪಮಾನ ನೀವು ನೋಡಿರ್ಬೋದು, ಈಗಾಗ್ಲೇ ಮೊನ್ನೆ ಕಳೆದ ಒಂದು ವಾರದಿಂದ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಐವತ್ತಾರು ಡಿಗ್ರಿ ಸೆಲ್ಸಿಯಸ್ ರೀಚ್ ಆಗಿದೆ. ಅದೇ ರೀತಿ ಡೆಲ್ಲಿಯಲ್ಲೂ ಐವತ್ತೆರಡು ಡಿಗ್ರಿವರೆಗೆ ಹೋಗಿದೆ. ಸಾಮಾನ್ಯವಾಗಿ ಮನುಷ್ಯರಿಗೆ ಒಂದು ಟೆಂಪರೇಚರ್ ಅಂತ ಇರುತ್ತೆ, ಅಂದ್ರೆ ಮೆದುಳು ಅವರ ಒಂದು ಬಾಡಿ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಒಳ್ಳೆ ಒಂದು ಟೆಂಪರೇಚರ್ ಇರುತ್ತೆ. ಆ ಟೆಂಪರೇಚರ್ ನ ಆಲ್ರೆಡಿ ನಾವು ಕ್ರಾಸ್ ಮಾಡಿದ್ವಿ. ನಾಳೆ ದಿನ ಕಂಡು ಕಂಡಲ್ಲಿ ಜನ ಈ ಬಿಸಿಲು ತಾಪಮಾನ ಹೆಚ್ಚಾಗಿ ಅಲ್ಲಲ್ಲೇ ಮೂರ್ಛೆ ಬಿದ್ದು ಸಾಯುವಂತ ಪರಿಸ್ಥಿತಿ ನಿರ್ಮಾಣವಾಗಬಾರ್ದು. ಮಕ್ಕಳು ಕೂಡ ಶಾಲೆಗೆ ಹೋಗಿ ಆಟಾಡಿ ರಸ್ತೆಯಲ್ಲಿ ನಡೆದಾಡ್ಬೇಕಾದ್ರೆ, ಈಗ ನೀವು ಭದ್ರಾವತಿಯಲ್ಲಿ ಗಮನಿಸಬಹುದು, ಒಂದು ಬೇಜವಾಬ್ದಾರಿ ನಗರಸಭೆ ಹಾಗೂ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಈ ಒಂದು ಪ್ಲಾನಿಂಗ್ ಇಲ್ಲದೆ ಇರುವಂತ ಮಾಡಿರುವಂತ ರಸ್ತೆ ಕಾಮಗಾರಿಗಳನ್ನ ನೀವು ನೋಡಿರ್ಬೋದು. ಎಲ್ಲಾನು ಮಾಡ್ತಾರೆ, ಕೇಬಲ್ ಹಾಕ್ಸೋದು ಎಲ್ಲಾನು ಮಾಡ್ತಾರೆ, ಒಂದು ಸಸಿ ನೆಡ್ಲಿಕ್ಕೆ ಒಂದು ಪ್ಲಾನಿಂಗ್ ಇಲ್ಲ. ಅವ್ರಿಗೆ ಸಂಬಳ ಕೊಟ್ಟು ಸರ್ಕಾರದವ್ರು ಇಟ್ಕೊಂಡಿರೋದು. ನೀವು ನಾರ್ಮಲ್ ಆಗಿ ನೋಡಿರ್ಬೋದು, ಪ್ರತಿಯೊಂದು ರಕ್ಷಣೆ ಮಾಡ್ಲಿಕ್ಕೆ ಕೂಡ ಅದಕ್ಕೆ ಇಲಾಖೆ ಇದೆ. ಅದೇ ರೀತಿ ಪರಿಸರ ರಕ್ಷಣೆ ಮಾಡ್ಲಿಕ್ಕೆ ಒಂದು ಅರಣ್ಯ ಇಲಾಖೆ, ಅದೇ ರೀತಿ ಪಿ ಡಬ್ಲ್ಯೂ ಡಿ ಅವರ ಜವಾಬ್ದಾರಿ ಕೂಡ ಆಗಿರುತ್ತೆ. ಅದನ್ನ ಅವರು ಮರ್ತ್ಬಿಟ್ಟು ಏನು ಎ ಸಿ ಕ್ಯಾಬಿನ್ ಒಳಗಡೆ ಕೂತಿರ್ತಾರೆ, ಅವ್ರಿಗೆ ಒಳ್ಳೆ ಆಮ್ಲಜನಕ ಬರುತ್ತೆ, ಕೂಲ್ ಆಗಿರ್ತಾರೆ, ಪರವಾಗಿಲ್ಲ ನಡೀತಾ. ಆದ್ರೆ ಪಾದಚಾರಿಗಳು ಇಲ್ಲಿ ಭದ್ರಾವತಿ ಉತ್ತರದಿಂದ ರೈಲ್ವೆ ಸ್ಟೇಷನ್ ವರೆಗೆ ನಡ್ಕೊಂಡು ಹೋಗೋರು ಇರ್ತಾರೆ, ಬಿಸಿಲಲ್ಲಿ ನಡೆಯೋದು ತುಂಬಾ ಕಷ್ಟ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಸಸಿ ನೆಡದೆ ಅದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ರೆ ಬಹಳ ಕಷ್ಟ ಪಡ್ಬೇಕಾಗತ್ತೆ ಭದ್ರಾವತಿ ಜನ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ ನಿಮ್ಮ ಮನೆಯಲ್ಲೂ ಕೂಡ ಸಸಿ ಅನ್ನು ನೆಡುವ ಮೂಲಕ ಕೊನೆ ಪಕ್ಷ ಒಂದು ವರ್ಷಕ್ಕೆ ಒಂದು ಸಸಿಯನ್ನು ನೆಡ್ರಿ ಸಾಕು ಅಂತ ನಾವು ಕೇಳ್ಕೊಳ್ತಿದ್ವಿ. ಅದರಿಂದ ಒಳ್ಳೆ ರೀತಿಯ ಒಂದು ತಾಪಮಾನ ಕಮ್ಮಿ ಆಗಿ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತಾ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಒಂದು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಇವಾಗ ನಂತರ ಯಾರು ಮಾತಾಡ್ತೀರಿ?
ಮಾತಾಡ.
ಮಾತಾಡಿ.
ಇದರಲ್ಲಿ ಮಾತಾಡ. ಇದು ಇವತ್ತು ಒಂದಿನದ ಕಾರ್ಯಕ್ರಮ ಅಲ್ಲ, ವಿಶ್ವ ಪರಿಸರ ದಿ- ದಿನ ಅಂದ್ರೆ ಅದು ಜೂನ್ ಐದನೇ ತಾರೀಕು ಪ್ರತಿ ವರ್ಷ ವಿಶ್ವಾದ್ಯಂತ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ಇತ್ತೀಚಿನ ದಿನಗಳಲ್ಲಿ ಆ ಒಂದಿನದ ಮಟ್ಟಿಗೆ ಶೋ ಮಾಡ್ಬಿಡ್ತಾರೆ. ಹಂಗೆ ಗ- ಗಣರಾಜ್ಯೋತ್ಸವ ಮಾಡೋದು ಬಿಡೋದು, ಇದು ಹಾಗೆ ಆಗ್ಬಾರ್ದು. ಈಗ ಎಲ್ಲಿ ನೋಡಿದರೂ ಬರೇ ಎಲ್ಲೆಲ್ಲೂ ಮರಗಳಿಲ್ಲ, ಈಗ ನೆರಳಿನ ಈ- ಈ ಭಾಗಗಳೇ ಇಲ್ಲ. ಒಂದು ಟೈಮ್ ನಲ್ಲಿ ವಿ ಎಸ್ ಎಲ್ ಮುಂದೆಯಿಂದ ಹಿಡಿದು ಶಿವಮೊಗ್ಗ ರೋಡ್ ತನಕ ದೊಡ್ಡ ದೊಡ್ಡ ಮರಗಳು, ಎಲ್ಲೂ ಒಂದು ಆ, ಒಂದು ಬಿಸಿಲು ಇದ್ರ ಸಹ ಅಲ್ಲಿ ಅಲ್ಲಿ ಬೆಳಕು ಬೀಳ್ತಾ ಇರ್ಲಿಲ್ಲ. ಅ- ಅಂತ ದಿನಗಳು ಈಗ ಎಲ್ಲಿದೆ ಅಂತ ನಾವೇ ಹುಡುಕಾಡ್ಬೇಕು. ಹಾಗಾಗಿ ಪ್ರತಿಯೊಬ್ಬರು ಇವತ್ತು ಹಾಸಿಗೆ ಹಿಡ್ಕೊಂಡು ನಾನಾ ಕಾಯಿಲೆಗಳಿಗೆ ತುತ್ತಾಗಿ ಎಲ್ ಬೇಕಲ್ಲಿ ಪ್ಲಾಸ್ಟಿಕ್ಗಳು ಇವೆಲ್ಲ ದಿನನಿತ್ಯ ನೋಡಿ. ಇಲ್ಲೇ ಎಕ್ಸಾಂಪಲ್ ಒಂದಿದೆ, ಬಾಟ್ಲಿಗಳು ಯಾವ್ಯಾವ ರೀತಿ ಬಾಟ್ಲಿಗಳು ಅದ್ರಲ್ಲಿ ಇದಾವೋ ಅದು ಗೊತ್ತಿಲ್ಲ. ಆದ್ರೆ ಇವತ್ತು ಭದ್ರಾವತಿಯ ನಮ್ಮ ಈ ತಿರುಮಲ ಚಾರಿಟಬಲ್ ಟ್ರಸ್ಟ್ ಮತ್ತು ಫೌಂಡೇಶನ್ ವತಿಯಿಂದ ಹಾಗೂ K R S K R ಎಂತ ಕೆ ಆರ್ ಎಸ್ ಪಾರ್ಟಿ ಅಲ್ವಾ ಅದು, ಎಂತ ಅವ್ರ ಹೆಸರು ಅವ್ರದ್ದು? ಆ ಆ ರವಿಕೃಷ್ಣ ರೆಡ್ಡಿ ನಂಗೆ ತುಂಬಾ ಆತ್ಮೀಯರೇ, ಬೆಂಗಳೂರಲ್ಲಿ ಭೇಟಿ ಆಗ್ತಾ ಇರ್ತೀವಿ. ಅಲ್ಲ ಅಲ್ಲ ಅದಕ್ಕೆ ಹೇಳ್ತಾ ಇದೀವಿ ಅವರು. ಅಲ್ಲ ಅವರು ಅದು ಫಸ್ಟ್ ಅದೇ ನಿಮ್ದೇ ಹೇಳಿದ್ದು ತಿರುಮಲ ಟ್ರಸ್ಟ್ ಫಸ್ಟ್ ಹೇಳಿದ್ದು ತಿರುಮಲ ಇದರದೇ ಹೇಳಿದ್ ನಾವು. ಪ್ರಶಾಂತ್ ಪ್ರಶಾಂತ್ ಮತ್ತೆ ಅವರ ತಂಡ ಇದರಲ್ಲಿ ಅಲ್ಲ ಇದು ಇದರಲ್ಲಿ ಎಲ್ಲ ಅತಿ ಹೆಚ್ಚಿನ ಬ- ಭಾಗಿಯಾಗಿ ಭಾಗವಹಿಸ್ತಾ ನಮ್ಮ ಅಬ್ದುಲ್ ಕಲಾಂ ಅವರ ಆಶೆ ಏನಿತ್ತು, ಒಂದು ಲಕ್ಷ ಸಸಿಗಳು ನೆಡುವಂತ ಕಾರ್ಯಕ್ರಮ ಮತ್ತು ಸಾಲು ಮರದ ತಿಮ್ಮಕ್ಕ. ಆಮೇಲೆ ನೀವು ಯಾರು ನಂಬ್ತಿರೋ ಬಿಡ್ತಿರೋ, ನಮ್ಮಷ್ಟು ಬಂಡ್ರು ಯಾರಿಲ್ಲ. ಆರು ವರ್ಷದ ಹುಡುಗ ಏಳು ವರ್ಷ ಹುಡುಗ ಇದ್ದಾಗ ಸಣ್ಣ ಸೈಕಲ್ ಇದೆಯಲ್ಲ ತಗೊಂಡೋಗ್ಬಿಡ್ತಿದ್ವಿ. ನಮ್ಮ ಮನೇಲಿ ಹುಡುಕಾಡ್ತಿದ್ರು ಎಲ್ಲಿ ಬಂಡ. ಆ ಬಂಟನ ಇವತ್ತು ನಮಗೆ ಅಲ್ಲ, ಆ ಬಂಟನ ಇವತ್ತು ನಮಗೆ ಅರವತ್ತೇಳು ವರ್ಷ ಕಾಲಿಟ್ಟಿದ್ದೀವಿ. ಆಮೇಲೆ ಸೈಕ್ಲಿಂಗ್ ಅರವತ್ತು ವರ್ಷ ಆಯ್ತು. ನಾವು ಹೊಡೆದಿರೋ ಸೈಕಲ್ ನೋಡಿದ್ವಿ, ಯಾರು ನಂಬೋದಿಲ್ಲ. ಮೈಸೂರು, ಬೇಲೂರು, ಜೋಗು ಜೋಗು ಚಿಕ್ಕಮಗಳೂರು ಎಲ್ಲದೂ ಹೊಡೆದಿದ್ದೀವಿ. ನಮಗೆ ಎಲ್ಲಾರು ಬ್ರದರ್ ಅಂತಾರೆ. ಆದ್ರೆ ನಮ್ಮ ವೃತ್ತಿ ಪತ್ರಿಕಾ ರಂಗ ಮತ್ತೆ ನಾ ಸ್ಪೋರ್ಟ್ಸ್ ಮ್ಯಾನ್ ಹೌದು, ನ್ಯಾಷನಲ್ ಅಥ್ಲೆಟ್. ಶುಗರ್ ಬಿಟ್ಟು ಇಪ್ಪತ್ತೇಳು ಶುಗರ್ ಬಂದು ಇಪ್ಪತ್ತೇಳು ವರ್ಷ ಆಯ್ತು, ಮಾತ್ರೆ ಬಿಟ್ಟು ಆರು ವರ್ಷ ಆಯ್ತು. ಪ್ರತಿಯೊಬ್ಬರು ಆದಷ್ಟು ಈ ವೆಹಿಕಲ್ ವೆಹಿಕಲ್ಗಳು ಪೊಲ್ಯೂಷನ್ ವೆಹಿಕಲ್ಗಳು ಆದಷ್ಟು ಕಡಿಮೆ ಮಾಡ್ತಾ ಬಂದ್ರೆ ತನಗೆ ತಾನಾಗಿ ಒಳ್ಳೆ ಇದು ಆಮ್ಲಜನಕ ಬರುತ್ತೆ, ಜನನು ಆರೋಗ್ಯವಾಗಿರ್ತಾರೆ. ಎಲ್ ಬೇಕಲ್ಲಿ ಅಸಹ್ಯ ಮಾಡೋದು ಇವೆಲ್ಲ, ಎಲ್ ಬೇಕಾದ್ರೆ ಉಗಿಯೋದು, ಗುಡ್ಕ ಇಂಥ ಪ- ಆಮೇಲೆ ಗಾಂಜಾ ಅಂತೂ ಭದ್ರಾವತಿಲಿ ಯಥೇಚ್ಛವಾಗಿ ಬೆಳ್ಕೊಂಡ್ಬಿಟ್ಟಿದೆ. ದಿವಸಾ ಯುವಕರು ಸಾಯ್ತಾ ಇದ್ದಾರೆ, ಕುಟುಂಬಗಳು ಸರ್ವನಾಶ ಆಗ್ತಾ ಇದ್ದಾವೆ. ದಯವಿಟ್ಟು ಈ ಪರಿಸರ ದಿನ ಒಂದು ದಿನದ ದಿನವನ್ನಾಗಿದೆ ಆಗಿದೆ ಪ್ರತಿ ದಿನಗಳು ಸಹ. ಆಮೇಲೆ ನಮ್ಮ ಪ್ರಶಾಂತ್ ಹೇಳಿದ್ರು ಹದಿನೈದು ದಿನಕ್ಕೊಂದ್ಸಲಿ ಎಲ್ಲರೂ ಇದು ಮಾಡ್ಬೇಕು, ದಯವಿಟ್ಟು ಮಾಡಿ. ಹೇಗಿದೆ?
ಹಾ.
ಅಲ್ಲ, ನೀವು ಫಸ್ಟ್ ನಿಮ್ಮ ಹೆಸರು ಹೇಳಿದ್ರಲ್ಲ,
ಭದ್ರಾವತಿ ತಾಲೂಕು ಮನೆ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಸರ್ ಮತ್ತೆ ಉಪಾಧ್ಯಕ್ಷ ಇದ್ದಾರೆ. M P M society home home ಏನ್ ಸರ್ ಅದು ಹೌಸಿಂಗ್ ಸೊಸೈಟಿಯ ಉಪಾಧ್ಯಕ್ಷರು ಮತ್ತೆ ಅಧ್ಯಕ್ಷ ಇದ್ದಾರೆ. ಅವರು ಸಮೇತ ಇವತ್ತು ನಮ್ಮ ಪರಿಸರ ಏನು ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈಗ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ, ಬಸವರಾಜ್ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಪರಿಸರ ದಿನಾಚರಣೆ ದಿನ ನಿಮಿತ್ತ ಇವತ್ತು ತಿರುಮಲ ಚಾರಿಟಬಲ್ ಫೌಂಡೇಶನ್ ಅವರು ಮತ್ತೆ ಇತರ ರಾಷ್ಟ್ರೀಯ ರಾಜಕೀಯ ಪಕ್ಷದ ಕೆ ಆರ್ ಎಸ್ ಪಕ್ಷದವರು ಮತ್ತೆ ಇತರ ಎಲ್ಲ ಸೇರ್ಕೊಂಡು ಏನೇನು ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾರೆ. ಇದು ತುಂಬಾ ಶ್ಲಾಘನೀಯ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮವನ್ನ ಯುವಕರೆಲ್ಲ ಸೇರ್ಕೊಂಡು ಮಾಡ್ತಿರೋದು ಕೂಡ ತುಂಬಾ ಹೆಮ್ಮೆ ವಿಷಯ. ಯಾಕಂದ್ರೆ ನಾವು ಈಗಾಗಲೇ ಮುಕ್ಕಾಲು ವಯಸ್ಸು ದಾಟಿರೋರು ಅಂತಾರೆ. ನಾವು ಮಾಡೋದು ಸಣ್ಣದನ್ನ ಮಾಡಿದ್ರೆ ಇವತ್ತು ತುಂಬಾ ಗಿಡಗಳು ಬೆಳೀತಾ ಇದ್ವು. ಅಟ್ಲೀಸ್ಟ್ ಇವತ್ತಿನ ಸಹ ಈ ಯುವಕರೆಲ್ಲ ಮಾಡ್ತಾ ಇದಾರೆ. ಅವ್ರಿಗೆ ನಾವು ಬೆನ್ನೆಲುಬಾಗಿ ನಾವೆಲ್ಲರೂ ಇರ್ಬೇಕು. ಮತ್ತೆ ಪ್ರತಿಯೊಬ್ಬರು ವರ್ಷಕ್ಕೆ ಒಂದು ಗಿಡನಾದ್ರೂ ನೆಡಬೇಕು ಅನ್ನೋ ಒಂದು ಒಂದು ಇದನ್ನ ಅದು ನಾವು ಕೂಡ ಇವತ್ತು ಇವರ ಇದ್ರ ಸಮ್ಮುಖದಲ್ಲಿ ವರ್ಷಕ್ಕೆ ಒಂದು ಗಿಡನಾದ್ರೂ ನಾವು ನೆಡ್ತೀವಿ ಅಂತ ಒಳ್ಳೆ ಒಂದು ಆ ಭಾಷೆ ಕೊಡ್ತಾ ಅಂತ ಆ ಗಿಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ, ಇನ್ ಮುಂದೆ ಬೇರೆಯವ್ರ ಹತ್ರ ಮಾಡ್ತೀವಿ ಅಂತ ಇವರ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ ಅಂತ ಹೇಳ್ತಾ, ಇವತ್ತು ಇವರ ಒಂದು ಪರಿಸರ ಆ ಇದಕ್ಕೆ ಕಾಳಜಿಯಾಗಿ ನಮ್ಮ ಎಂ ಪಿ ಎಂ ನೊಂದ ನಿವೃತ್ತ ಕಾರ್ಮಿಕರ ಹೋರಾಟ ವೇದಿಕೆಯಿಂದ ಒಂದು ಎರಡ್ ಸಾವಿರ ರೂಪಾಯಿಯನ್ನ ಅವರಿಗೆ ಏನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಎರಡ್ ಸಾವಿರ ರೂಪಾಯಿಗಳನ್ನ ನಾವು ಕೊಡ್ತಾ ಇದ್ದೀನಿ ಪ್ರಶಾಂತ್ ಅವರು.
ಕಾಳಜಿ. ಪ್ರಶಾಂತ್ ಬನ್ನಿ ಇಲ್ಲಿ.
ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಭದ್ರಾವತಿಯ ಸಾರ್ವಜನಿಕರು ಹಾಗೆ ದಲಿತ ದಲಿತ ಸಂಘಟನೆಯ ಪದಾಧಿಕಾರಿಗಳು, ಕೆಂಪು ಸೇನೆಯ ಪದಾಧಿಕಾರಿಗಳು ಎಲ್ಲರೂ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ. ಹಾಗೆ ಪ್ರತಿಯೊಂದು
ಇವರು ನಮ್ಮ
ನಾಗರಿಕರು ಏನು ಭದ್ರಾವತಿ ತಾಲೂಕಿನ ನಾಗರಿಕರಿದ್ದಾರೆ, ದಯವಿಟ್ಟು ಅವರಲ್ಲಿ ನಮ್ಮ ಒಂದು ಮನವಿ ಏನಂದ್ರೆ, ನೀವು ಈ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಯಾವ್ದಾದ್ರು ಆಕಳು ಬಂದು ಸಸಿನ ಹಾಳು ಮಾಡ್ತಾ ಇದೆ ಅಥವಾ ಯಾವ್ದಾದ್ರು ಯಾರಾದ್ರೂ ಕಿಡಿಗೇಡಿಗಳು ಸಸಿ ಕಿತ್ತಾಕೋದು ಇಂಥದ್ದು ತೊಂದರೆ ಮಾಡ್ತಾ ಇತ್ತು ಅಂದ್ರೆ ದಯವಿಟ್ಟು ಅದನ್ನ ಆಕಳುಗಳನ್ನ ಓಡಿಸೋದು, ಆ ಕಿಡಿಗೇಡಿಗಳಿಗೆ ಬುದ್ಧಿ ಮಾತನ್ನು ಹೇಳುವಂತದ್ದು ಕಾರ್ಯಕ್ರಮವನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾವ್ದೋ ಮಕ್ಳುಗಳಲ್ಲಿ ಇನ್ನೊಂದು ವಿನಂತಿ, ಶಾಲಾ ಮಕ್ಳುಗಳು ಅವ್ರಿಗೆ ಎಲೆ ಕೀಳೋದು ಚೂಟೋದು ಒಂದು ಅಭ್ಯಾಸ ಇರುತ್ತೆ, ಅದನ್ನು ಮಾಡಬಾರ್ದಪ್ಪ ಅಂತೇಳಿ ನಾವು ಮನವಿ ಮಾಡ್ಕೊಳ್ತೀನಿ.
ಈಗ ನಮ್ಮ ಏನು ವಿವಿಧ ಸಂಘಟನೆಯಿಂದ ಬಂದಿರುವಂತ ನಮ್ಮ ಕೆಂಪು ಸೇನೆ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರು ಮಾತಾಡ್ತಾರೆ.
ಕೆಂಪು ಸೇನಾ, ಅದಕ್ಕೆ ಅದಕ್ಕೆ ಕೆಂಪು ಅದಕ್ಕೆ ಕೆಂಪು ಶರ್ಟ್ ಹಾಕಿದ್ದಾರೆ ಇವತ್ತು.
ಹಾ ಬನ್ನಿ ಸರ್, ಈ ಕಡೆ ಬನ್ನಿ. ನಮಗೆ ಇವತ್ತು ಇವತ್ತಿನ ಕಾರ್ಯಕ್ರಮ ತುಂಬಾ ಖುಷಿ ಅನ್ಸಿದೆ. ಯಾವುದೇ ಜಾತಿ ಭೇದ ಇಲ್ಲದೆ ಯಾವುದೇ ಒಂದು ಇದಿಲ್ದಲೆ ಬಂದು.
ಎಲ್ಲರಿಗೂ ನಮಸ್ತೆ. ತಿರುಮಲ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಎಲ್ಲರೂ ಶುಭಾಶಯಗಳು. ಮುಂದಿನ ಇನ್ನೂ ಸಾಕಷ್ಟು ಮಾತಾಡೋಣ, ಮಾತು ಬರ್ತಾ ಇಲ್ಲ, ಆದ್ರೂ ಎಲ್ಲರಿಗೂ ಜಯ ಆಗಲಿ. ಪ್ರತಿ ಭಾನುವಾರ ಮಾಡ್ತಾವ್ರಂತೆ ಪ್ರಶಾಂತ್ ಅವರು, ಅಧ್ಯಕ್ಷರು ನೀವೇ ಅಲ್ಲ, ತಾಲೂಕು ಅಧ್ಯಕ್ಷ ಆಗೋರೆ. ನಮಸ್ತೆ.
ಅಣ್ಣ ಇವರು ಪ್ರವೀಣ್ ಅಂತ ಆರ್ ಎಸ್ ಎಸ್
ಮಾತಾಡಿ.
ಮಾತಾಡಿ ನೀವು.
ಎಲ್ಲರಿಗೂ ನಮಸ್ತೆ. ಶ್ರೀ ತಿರುಮಲ ಚಾರಿಟಬಲ್ ಫೌಂಡೇಶನ್ ವತಿಯಿಂದ ಎಲ್ಲ ಪಕ್ಷಗಳು, ಭದ್ರಾವತಿಯ ಎಲ್ಲ ಜನತೆ ಮತ್ತು ವಿವಿಧ ಪಕ್ಷಗಳು, ವಿವಿಧ ಸಂಘಟನೆಗಳು ಸಹಕಾರ ಕೊಡ್ತಾ ಇದೆ. ಹಾಗಾಗಿ ಪ್ರಶಾಂತ್ ಅವ್ರು ಈಗ ತಾನೇ ಕರೆದ್ರು, ಹಾಗಾಗಿ ನಾವು ಬಂದ್ವಿ. ಉದ್ದೇಶ ಒಳ್ಳೇದು, ಒಂದು ಒಳ್ಳೆ ಯೋಚನೆ ಬಂದಿದೆ. ಪ್ರಶಾಂತ್ ಈಗ ತುಂಬಾ ಮುಂಚೆಯಿಂದನೂ ಈ ರೀತಿ ಅನೇಕ ಸೇವಾ, ಕೋವಿಡ್ ಸಮಯದಿಂದನೂ ಕೂಡ ಅನೇಕ ಸೇವಾ ಚಟುವಟಿಕೆಗಳು ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಸಮಾಜದಲ್ಲಿ ತುಂಬಾ ಸೇವಾ ಚಟುವಟಿಕೆಗಳು ಮಾಡುವಂತ ಅನೇಕ ಸಂಘಟನೆಗಳು ಇದಾವೆ. ಹಾಗಾಗಿ ಸಾಮಾನ್ಯ ಜನರಲ್ಲಿ ಈ ಸೇವೆಯನ್ನ ಮಾಡಬೇಕು ಅನ್ನೋದನ್ನ ಬರಬೇಕು. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಪರಿಸರ ದಿನ ವಿಶೇಷವಾಗಿರೋದ್ರಿಂದ, ವಿಶ್ವ ಪರಿಸರ ದಿನ, ಎಲ್ಲರೂ ಕೂಡ ಮನೆಗೊಂದು.